ಮನೆಯಿಂದ ನಾಪತ್ತೆಯಾಗಿದ್ದ ಇಬ್ಬರು ವಿದ್ಯಾರ್ಥಿಗಳು ನಿನ್ನೆ ಮಾದಪ್ಪನ ಸನ್ನಿಧಾನದಲ್ಲಿ ಪತ್ತೆಯಾಗಿದ್ರು. ಇದರ ನಡುವೆ Bengaluru ಇನ ಮತ್ತೊಬ್ಬ ವಿದ್ಯಾರ್ಥಿ ದಿಢೀರಂತ ನಾಪತ್ತೆಯಾಗಿದ್ದಾನೆ. ಬಿಕಾಂ ವಿದ್ಯಾರ್ಥಿ ಬರೆದಿರುವ ಆ ಬರಹಗಳು ಪೋಷಕರನ್ನ ಕಂಗಾಲಾಗುವಂತೆ ಮಾಡಿವೆ.
ಅಸತ್ಯದ ಪ್ರಪಂಚದಲ್ಲಿ ಸತ್ಯವನ್ನ ಹುಡುಕಲು ಸತ್ಯದ ಪ್ರಪಂಚದ ಕಡೆ ಹೋಗುತ್ತಿದ್ದೇನೆ. ನಾನು ವಿಷ್ಣುವಿನ ಮಗನಾಗಿರುತ್ತೇನೆ. ನನ್ನನ್ನ ಹುಡುಕಲು ಪ್ರಯತ್ನ ಮಾಡಬೇಡಿ.
ಹೀಗೆ ಧಾರ್ಮಿಕ ಕಥೆ ಬರೆದಿರುವ ಬಾಲಕ ಮನೆಯಿಂದ ದಿಢೀರ್ ನಾಪತ್ತೆಯಾಗಿದ್ದಾನೆ. ವಾರದಿಂದಲೂ ಹುಡುಕಾಡಿದ್ರು ವಿದ್ಯಾರ್ಥಿ ಪತ್ತೆಯಾಗ್ತಿಲ್ಲ. ನಾನು ವಿಷ್ಣುವಿನ ಮಗ ಅಂತ ಬರೆದು ವಿದ್ಯಾರ್ಥಿ ನಾಪತ್ತೆ. ಸತ್ಯ ಹುಡುಕಲು ಹೊರಟ ಬಿಕಾಂ ವಿದ್ಯಾರ್ಥಿ. ಈತನ ಹೆಸರು ಮೋಹಿತ್ ಋಷಿ. ವಯಸ್ಸು ಇನ್ನೂ ಹದಿನೇಳು ವರ್ಷ. ವಿದ್ಯಾರಣ್ಯಪುರಂನಲ್ಲಿ ವಾಸವಿರೋ ಈತನ ಕುಟುಂಬ ಜೀವನಕ್ಕಾಗಿ ಫ್ಯಾನ್ಸಿ ಅಂಗಡಿ ನಡೆಸ್ತಿತ್ತು. ಹೀಗಿರುವಾಗ ಮೋಹಿತ್ ಇದ್ದಕ್ಕಿದ್ದಂತೆ ಮನೆ ಬಿಟ್ಟು ಹೋಗಿದ್ದಾನೆ. ಹೋಗುವ ಮುನ್ನ ತನ್ನ ನೋಟ್ಬುಕ್ನಲ್ಲೇ ದೇವರ ಕಥೆಯೊಂದನ್ನ ಬರೆದಿದ್ದಾನೆ.
ಅಸತ್ಯದ ಪ್ರಪಂಚದಲ್ಲಿ ಸತ್ಯವನ್ನ ಹುಡುಕಲು ಸತ್ಯದ ಪ್ರಪಂಚದ ಕಡೆ ಹೋಗುತ್ತಿದ್ದೇನೆ. ನಾನು ವಿಷ್ಣುವಿನ ಮಗನಾಗಿರುತ್ತೇನೆ. ನನ್ನನ್ನ ಹುಡುಕಲು ಪ್ರಯತ್ನ ಮಾಡಬೇಡಿ.
ಜನವರಿ ಹದಿನಾರರಂದು ಮುಂಜಾನೆ ನಾಲ್ಕು ಗಂಟೆಗೆ ಮೋಹಿತ್ ಮನೆ ಬಿಟ್ಟು ಹೋಗಿದ್ದು. ಹೋಗೋ ಮುನ್ನ ತನ್ನ ನೋಟ್ಬುಕ್ನಲ್ಲಿ ನಾನು ವಿಷ್ಣುವಿನ ಮಗ, ಜಗತ್ತಿನ ಜನರ ಕಲ್ಯಾಣಕ್ಕಾಗಿ ದೇವರು ನನ್ನನ್ನ ಆರಿಸಿಕೊಂಡಿದ್ದಾನೆ. ಈ ಅಸತ್ಯದ ಪ್ರಪಂಚದಲ್ಲಿ ಸತ್ಯ ಹುಡುಕಲು ಸತ್ಯದ ಪ್ರಪಂಚದ ಕಡೆ ಹೋಗ್ತಿದ್ದೀನಿ ಅಂತ ಬರೆದಿದ್ದಾನೆ. ನನ್ನನ್ನ ಹುಡುಕಬೇಡಿ, ಈ ರಾಜ ಜೀವನವನ್ನ ತೊರೆದು ಸತ್ಯದ ಪ್ರಪಂಚದ ಕಡೆ ಹೋಗ್ತಿದ್ದೀನಿ ಎಂದು ಬರೆದಿದ್ದಾನೆ. ತಾನು ಬಳಸ್ತಿದ್ದ ಮೊಬೈಲ್ ಮನೆಯಲ್ಲೇ ಬಿಟ್ಟು ಹೋಗಿದ್ದ. ಇದರಿಂದ ಕಂಗಾಲಾಗಿರೋ ಮೋಹಿತ್ ಪೋಷಕರು ಕೊಡಿಗೆಹಳ್ಳಿ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ದಾರೆ. ಪ್ರಯಾಗ್ರಾಜ್ ಕಡೆ ಪ್ರಯಾಣ ಬೆಳೆಸಿದ್ನ ಮೋಹಿತ್ ಋಷಿ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ದೇಶದ ಅತಿ ದೊಡ್ಡ ಧಾರ್ಮಿಕ ಮೇಳ ನಡೆಯುತ್ತಿದೆ. ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಮಹಾಕುಂಭಮೇಳ ನಡೆಯುತ್ತಿದ್ದು, ಮೋಹಿತ್ನನ್ನ ಆ ಧಾರ್ಮಿಕ ಮೇಳ ಸೆಳೆದಿದ್ಯಾ ಅನ್ನೋ ಅನುಮಾನವೂ ಇದೆ. ಹೀಗಾಗಿ ಪೋಷಕರು ಎಲ್ಲಾ ಕಡೆ ಹುಡುಕಾಡ್ತಿದ್ದಾರೆ. ಮನೆ ಬಿಟ್ಟು ಹೋಗಿದ್ದ Bengaluru ಇನ ಇಬ್ಬರು ಬಾಲಕರು ನಿನ್ನೆಯಷ್ಟೇ ಮಲೆಮಹದೇಶ್ವರ ಬೆಟ್ಟದಲ್ಲಿ ಪ್ರತ್ಯಕ್ಷರಾಗಿದ್ರು. ಮಾದಪ್ಪನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವಾಗಲೇ ಮಕ್ಕಳು ಕಣ್ಮುಂದೆ ನಿಂತಿದ್ರು. ಈ ಪ್ರಕರಣದಲ್ಲೂ ಮೋಹಿತ್ ಆಧ್ಯಾತ್ಮದ ಕಡೆ ವಾಲಿದ್ದು, ಈತನೂ ಕೂಡ ಪೋಷಕರಿಗೆ ಮರಳಿ ಸಿಗಬೇಕಿದೆ. Pradeep Chikkati, T V nine, Bengaluru.